ವೆರಿ ಗುಡ್ ಮಾರ್ನಿಂಗ್ ವೀಕ್ಷಕರೇ, ಥರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಪ್ರಮುಖ ವಿದ್ಯಮಾನಗಳ ಸುದ್ದಿಯನ್ನ ಒಂದೊಂದಾಗಿ ನೋಡೋಣ. ಕಳೆದೊಂದು ವರ್ಷದಿಂದ ವಿಶ್ವವನ್ನೇ ಹೈರಾಣಾಗಿಸಿರುವಂತಹ coronavirus ವಿರುದ್ಧದ ಹೋರಾಟದಲ್ಲಿ ಭಾರತ ಮಹತ್ವದ ಹೆಜ್ಜೆ ಇಟ್ಟಿದೆ. ಭಾರತದಲ್ಲೇ ಉತ್ಪಾದನೆಯಾಗಿರುವಂತಹ ಆಕ್ಸ್ಫರ್ಡ್ ವಿವಿ ಆಸ್ಟ್ರಾಜೆನಿಕಾ ಸಂಸ್ಥೆಗಳ ಕೋವಿಶೀಲ್ಡ್ ಹಾಗೂ ಸ್ವದೇಶಿ ಕಂಪನಿ ಭಾರತ್ ಬಯೋಟೆಕ್ ಅಭಿವೃದ್ಧಿಪಡಿಸಿರುವಂತಹ ಕೋವ್ಯಾಕ್ಸಿನ್ ಲಸಿಕೆಗಳನ್ನು ತುರ್ತಾಗಿ ಬಳಕೆ ಮಾಡೋದಕ್ಕೆ ಡಿಸಿಜಿಐ ಅನುಮತಿಯನ್ನು ಕೊಟ್ಟಿದೆ. ಈ ಮೂಲಕ ಮುಂದಿನ ಎಂಟರಿಂದ ಹತ್ತು ದಿನಗಳಲ್ಲಿ ದೇಶದಾದ್ಯಂತ ಲಸಿಕೆ ವಿತರಣೆ ಆರಂಭವಾಗಲಿದೆ. ಆರಂಭಿಕ ಹಂತದಲ್ಲಿ ಮೂರು ಕೋಟಿ ಮಂದಿಗೆ ಉಚಿತವಾಗಿ ಲಸಿಕೆ ವಿತರಣೆ ನಡೆಯಲಿದೆ. ಆರೋಗ್ಯ ಸಿಬ್ಬಂದಿ, ಪೊಲೀಸರು, ವೃದ್ಧರು ಸೇರಿದಂತೆ ಒಟ್ಟಾರೆ ಮೂವತ್ತು ಕೋಟಿ ಮಂದಿಗೆ ಲಸಿಕೆ ಹಾಕುವ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಭಾರತದಲ್ಲಿCovishield ಲಸಿಕೆ ಬಳಕೆಗೆ ಅನುಮೋದನೆ ಸಿಕ್ಕಿದೆ. ಇದರ ಬೆನ್ನಲ್ಲೇ ಲಸಿಕೆ ಉತ್ಪಾದಕ ಸೆರಂ ಇನ್ಸ್ಟಿಟ್ಯೂಟ್ ಸಂಸ್ಥೆ ಕೋವಿಶೀಲ್ಡ್ ಲಸಿಕೆ ವಿತರಣೆಗೆ ಸಜ್ಜಾಗಿದ್ದು ದರ ನಿಗದಿ ಮಾಡಿದೆ. ಸೆರಂ ಸಂಸ್ಥೆ ತನ್ನ ಕೋವಿಡ್ ಲಸಿಕೆಯನ್ನು ಸರ್ಕಾರಕ್ಕೆ ಇನ್ನೂರು ರೂಪಾಯಿ ದರದಲ್ಲಿ ಮಾರಾಟ ಮಾಡುತ್ತೆ. ಸಾರ್ವಜನಿಕರಿಗೆ ಇದು ಒಂದು ಸಾವಿರ ರೂಪಾಯಿ ಬೆಲೆಗೆ ಲಭ್ಯವಿರುತ್ತೆ ಅಂತ ಸೆರಂ ಸಂಸ್ಥೆಯ ಸಿಇಒ ಅಡಾರ್ ಪುನಾವಾಲಾ ತಿಳಿಸಿದ್ದಾರೆ. ಈಗಾಗಲೇ ಐದು ಕೋಟಿ ಲಸಿಕೆ ವಿತರಣೆ ಲಭ್ಯ ಇದ್ದು ಸರ್ಕಾರದ ಒಪ್ಪಿಗೆ ಮುದ್ರೆ ದೊರೆತ ಬೆನ್ನಲ್ಲೇ ಇನ್ನಷ್ಟು ಕೋಟಿ ಡೋಸ್ ಲಸಿಕೆಗಳು ಉತ್ಪಾದನೆಯಾಗಲಿವೆ. ಸೆರಂ ಸಂಸ್ಥೆ ಒಂದು ನಿಮಿಷಕ್ಕೆ ಐದು ಸಾವಿರ ಡೋಸ್ ಲಸಿಕೆ ಉತ್ಪಾದಿಸುವಂತ ಸಾಮರ್ಥ್ಯ ಹೊಂದಿದೆ. ಕೊರೋನಾ ಲಸಿಕೆಗೆ ಅನುಮೋದನೆ ನೀಡಿದ ವಿಚಾರದಲ್ಲೂ ರಾಜಕೀಯ ಶುರುವಾಗಿದೆ. ಇದು ಬಿಜೆಪಿ ಲಸಿಕೆ ಅಂತ ಯುಪಿ ಮಾಜಿ ಸಿಎಂ ಅಖಿಲೇಶ್ ಸಿಂಗ್ ಯಾದವ್ ಆರೋಪ ಮಾಡಿರೋ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ಶಶಿ ತರೂರ್ ಕೂಡ ಅಪಸ್ವರ ಎತ್ತಿದ್ದಾರೆ. ಭಾರತ್ ಬಯೋಟೆಕ್ ಅಭಿವೃದ್ಧಿಪಡಿಸಿದ ಕೋವ್ಯಾಕ್ಸಿನ್ ಲಸಿಕೆಗೆ ಅನುಮೋದನೆ ನೀಡಿರೋದನ್ನ ಪ್ರಶ್ನೆ ಮಾಡಿದ್ದಾರೆ. ಕೋವ್ಯಾಕ್ಸಿನ್ ಇನ್ನೂ ಮೂರನೇ ಹಂತದ ಪ್ರಯೋಗಗಳನ್ನು ಮುಗಿಸಿಲ್ಲ, ಅದಕ್ಕೂ ಮುನ್ನವೇ ಅನುಮೋದನೆ ನೀಡಿರೋದು ಅಪಾಯಕಾರಿ ಆಗಬಹುದು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿರೋಧ ಪಕ್ಷಗಳ ಹೇಳಿಕೆಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಪಕ್ಷದ ನಾಯಕರು ಜನರ ಮನಸ್ಸಿನಲ್ಲಿ ಭೀತಿ ಉಂಟು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಜನರ ಜೀವದ ಜೊತೆ ಆಟ ಆಡೋದನ್ನ ನಿಲ್ಲಿಸಲಿ ಅಂತ ನಡ್ಡಾ ಟ್ವೀಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ನಿನ್ನೆ ಎಂಟುನೂರ ಹತ್ತು ಹೊಸ ಕೊರೋನಾ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗಿವೆ. ಅಲ್ಲದೆ ನಿನ್ನೆ ಎಂಟು ಮಂದಿ ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಬೆಂಗಳೂರಲ್ಲಿ ನಿನ್ನೆ ನಾನೂರ ಅರವತ್ನಾಲ್ಕು ಪಾಸಿಟಿವ್ ಪ್ರಕರಣಗಳು ದೃಢಪಟ್ಟಿದ್ದು, ನಾಲ್ಕು ಜನ ಕೋವಿಡ್ಗೆ ಬಲಿಯಾಗಿದ್ದಾರೆ. ಸದ್ಯ ರಾಜ್ಯದಲ್ಲಿ ಹತ್ತು ಸಾವಿರದ ಎಂಟುನೂರ ತೊಂಬತ್ಮೂರು ಸಕ್ರಿಯ ಪ್ರಕರಣಗಳಿವೆ. ಇನ್ನು ಬ್ರಿಟನ್ನಿಂದ ಬಂದವರ ಪೈಕಿ ಈವರೆಗೆ ಮೂವತ್ನಾಲ್ಕು ಜನರಲ್ಲಿ ಕೋವಿಡ್ ಪಾಸಿಟಿವ್ ಕನ್ಫರ್ಮ್ ಆಗಿದೆ. ಕೊರೋನಾ ರಣಕೇಕೆಗೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಕಂಗಾಲಾಗಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಸೋಂಕಿತರನ್ನ ಹೊಂದಿರುವ ಅಮೆರಿಕದಲ್ಲಿ ಇದೀಗ ವೈರಸ್ಗೆ ಬಲಿಯಾದವರ ಸಂಖ್ಯೆ ಮೂರುವರೆ ಲಕ್ಷಕ್ಕೆ ತಲುಪಿದೆ. ದೇಶದಲ್ಲಿ ಗರಿಷ್ಠ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಜನರು ಸಾಯಬಹುದು ಅಂತ ಡೊನಾಲ್ಡ್ ಟ್ರಂಪ್ ಅಂದಾಜಿಸಿದ್ರು. ಆದರೆ ಇದೀಗ ಸಾವಿನ ಸಂಖ್ಯೆ ದ್ವಿಗುಣಗೊಂಡಿದೆ. ಈ ನಡುವೆ ಅಮೆರಿಕದಲ್ಲಿ ಆರಂಭವಾಗಿರುವಂತಹ ಎರಡನೇ ಅಲೆ ಸೋಂಕಿತರು ಮತ್ತು ಕುಟುಂಬ ಸದಸ್ಯರನ್ನ ಹೈರಾಣಾಗಿಸಿದೆ. ಕಳೆದ ಹದಿನೈದು ದಿನಗಳಿಂದ ನಿತ್ಯವೂ ಎರಡು ಲಕ್ಷಕ್ಕೂ ಹೆಚ್ಚು ಹೊಸ ಕೇಸಸ್ಗಳು ದಾಖಲಾಗ್ತಾ ಇವೆ.
ಕಲಬುರಗಿಯ ಜೈಲಿನಲ್ಲಿ ಸಾವನ್ನಪ್ಪಿದ ಮಗುವಿನ ಶವವಿಟ್ಟು ರಾತ್ರಿಯೂ ಜಿಮ್ಸ್ ಆಸ್ಪತ್ರೆ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗಿದೆ. ಕೊನೆಗೆ ಮಧ್ಯರಾತ್ರಿ ಶವ ಪ್ರತಿಭಟನೆ ಅಂತ್ಯವಾಯಿತು. ಸತತ ಹನ್ನೆರಡು ಗಂಟೆಗಳ ಪ್ರತಿಭಟನೆ ಬಳಿಕ ಜೇವರ್ಗಿ ತಾಲೂಕಿನ ಜೈನಾಪುರ ಗ್ರಾಮಸ್ಥರ ಪ್ರತಿಭಟನೆ ಮುಕ್ತಾಯ ಆಗಿದೆ. ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಪಿಎಸ್ಐ ವಿರುದ್ಧ ಕ್ರಮದ ಭರವಸೆ ಕೊಟ್ಟ ಬಳಿಕ ಪ್ರತಿಭಟನೆಯನ್ನ ವಾಪಸ್ ಪಡೆಯಲಾಗಿದೆ. ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಜೊತೆ ಚರ್ಚೆ ನಂತರ ಹೋರಾಟ ಅಂತ್ಯವಾಗಿ ಬಾಲಕಿಯ ಶವವನ್ನ ಊರಿಗೆ ಕೊಂಡೊಯ್ದು ಅಂತ್ಯಕ್ರಿಯೆಯನ್ನ ಮಾಡಲಾಯಿತು. ಇನ್ನು ಪಿಎಸ್ಐ ಮಂಜುನಾಥ್ ಹೂಗಾರ್ ಅಮಾನತಿಗೆ ಕ್ರಮ ಕೈಗೊಳ್ಳೋ ಭರವಸೆಯನ್ನ ನೀಡಲಾಗಿದೆ. ಬಾಲಕಿಯ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡೋದಕ್ಕೆ ಒಪ್ಪಿಗೆಯನ್ನ ನೀಡಲಾಗಿದೆ. ನಿನ್ನೆ ಅಸ್ವಸ್ಥಗೊಂಡು ಕುಸಿದು ಬಿದ್ದಿದ್ದ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡರ ಆರೋಗ್ಯ ಸುಧಾರಿಸಿದೆ. ನನ್ನ ಆರೋಗ್ಯ ಸ್ಥಿರವಾಗಿದೆ ಅಂತ ಸ್ವತಃ ಡಿವಿಎಸ್ ಅವರೇ ಟ್ವೀಟ್ ಮಾಡಿದ್ದಾರೆ. ಸಕ್ಕರೆ ಅಂಶ ಕಡಿಮೆಯಾಗಿ ಸ್ವಲ್ಪ ಸುಸ್ತಾಗಿತ್ತು, ಈಗ ಆರಾಮಾಗಿದ್ದೀನಿ. ಎಕೋ ಹಾಗೇನೆ ಇಸಿಜಿ ಸೇರಿದಂತೆ ಎಲ್ಲಾ ಪ್ಯಾರಾಮೀಟರ್ಗಳು ಸಹಜವಾಗಿದೆ. ಸದೃಢ ಆರೋಗ್ಯಕ್ಕಾಗಿ ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಡಿವಿಎಸ್ ಆರೋಗ್ಯ ಸಹಜ ಸ್ಥಿತಿಗೆ ಮರಳಿದೆ ಅಂತ ವೈದ್ಯರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಿನ್ನೆ ಚಿತ್ರದುರ್ಗದಲ್ಲಿ ಅಸ್ವಸ್ಥಗೊಂಡು ಕುಸಿದು ಬಿದ್ದಿದ್ದ ಕೇಂದ್ರ ಸಚಿವರನ್ನ ಬೆಂಗಳೂರಿಗೆ ಕರೆತಂದು ಹೆಬ್ಬಾಳದ ಆಸ್ಟರ್ ಸಿಎಂಐ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸಂಪುಟ ಪುನರ್ರಚನೆ ಸದ್ಯಕ್ಕಿಲ್ಲ, ನಾಯಕತ್ವ ಬದಲಾವಣೆಯೂ ಇಲ್ಲ ಅಂತ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದಂತ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸಭೆ ಬಳಿಕ ಮಾತನಾಡಿದ ಅವರು, ಸಭೆಯಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆಗೆ ಬರಲಿಲ್ಲ, ನಾಯಕತ್ವ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಸಂಪುಟ ವಿಸ್ತರಣೆ ಬಗ್ಗೆ ಸಿಎಂ ಅವರೇ ತೀರ್ಮಾನ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಬಿಎಸ್ವೈ ವಿರುದ್ಧ ಬಿಜೆಪಿ ನಾಯಕರು ಬಹಿರಂಗ ಹೇಳಿಕೆ ನೀಡಿದ್ರೆ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಕಾರ್ಯಕಾರಿಣಿ ಸಭೆಯಲ್ಲಿ ಎಚ್ಚರಿಕೆಯನ್ನು ನೀಡಲಾಗಿದೆ.
Said a number of time, he is our C M, he will remain C M. Under his uh, leadership, we are, he is taking care of the all section of society. He will remain our C M. He is one of the prominent leader of the party here. So why do we raise such uh, hypothetical imaginary question? I can't reply. सार्वजनिक रूप से बात करना यह ठीक नहीं है, इतना मैं कर सकता हूँ। पार्टी के सभी कार्यकर्ताओं को इसका, इस बात का पालन करना चाहिए।
ಸಿಎಂ ಸ್ಥಾನದಿಂದ ಬಿಎಸ್ವೈ ಕೆಳಗಿಳಿಯೋದು ಪಕ್ಕಾ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಬಿಎಸ್ವೈ ಅವರೇ ಪೂರ್ಣಾವಧಿ ಸಿಎಂ ಎಂಬ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಹೇಳಿಕೆಗೆ ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸಿದ್ದರಾಮಯ್ಯ, ಸಿಎಂ ಬದಲಾವಣೆ ಆಗುತ್ತೆ, ಆದ್ರೆ ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಬಿಜೆಪಿ ಸರ್ಕಾರ ಅವಧಿ ಪೂರ್ಣಗೊಳಿಸುತ್ತೆ ಅಂತ ಸಿದ್ದರಾಮಯ್ಯ ಸಿಎಂ ಸ್ಥಾನ ಮಾತ್ರ ಬದಲಾಗುತ್ತೆ ಅಂತ ಭವಿಷ್ಯವನ್ನ ಹೇಳಿದ್ದಾರೆ. ಮಧ್ಯಂತರ ಚುನಾವಣೆ ನಡೆಯಲ್ಲ ಅಂತ ಹೇಳಿದ್ದಾರೆ.
ಚರ್ಚೆ ನಡೀತಾ ಇದಪ್ಪ, ಗೊತ್ತಿಲ್ಲ ಯಾವಾಗ ಬದಲಾವಣೆ ಆಗ್ತಾರೆ ಅಂತ. ಬದಲಾವಣೆ ಆಗೋದಂತೂ ಗ್ಯಾರಂಟಿ, ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಯಾವಾಗ ಅನ್ನೋದು ಇನ್ನೂ ತೀರ್ಮಾನ ಆಗ್ಬೇಕು. ಇನ್ನು ತೆಗೆದಾಕ್ಬಿಡ್ತೀವಿ ಅಂತ ಹೇಳ್ತಾರ, ತೆಗಿಯೋರ್ಗೆ ಹಂಗೆ ಹೇಳೋದು. ಎಲೆಕ್ಷನ್ ಬರ್ತದೆ ಅಂತ ನಾನು ಹೇಳ ಅಂದ್ಕೊಂಡಿಲ್ಲ. ಅವರೇ ಇರ್ತಾರೆ ಉಳಿದ ಅವಧಿಗೂ, ಬಟ್.
ಬಿಜೆಪಿ ಪಕ್ಷದಲ್ಲಿ ಎದ್ದಿರುವಂತಹ ಅಸಮಾಧಾನವನ್ನ ಶಮನ ಮಾಡುವುದಕ್ಕೆ ಸಿಎಂ ಬಿಎಸ್ವೈ ಮುಂದಾಗಿದ್ದಾರೆ. ಇವತ್ತು ಮತ್ತು ನಾಳೆ ಪಕ್ಷದ ಶಾಸಕರ ಜೊತೆ ಸಿಎಂ ಸರಣಿ ಸಭೆಯನ್ನು ನಡೆಸಲಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ, ಶಾಸಕರ ಅನುದಾನ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಸಿಎಂ ಚರ್ಚೆಯನ್ನು ನಡೆಸಲಿದ್ದಾರೆ. ಇನ್ನು ಜನವರಿ ಹದಿನೈದರಂದು ಅಮಿತ್ ಶಾ ರಾಜ್ಯಕ್ಕೆ ಬರ್ತಾ ಇದ್ದು, ಶಾ ಎದುರು ಯಾವ ಶಾಸಕರು ದೂರು ಕೊಡದಂತೆ ಸಿಎಂ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರೇ ಹೆಚ್ಚಿನ ಸ್ಥಾನ ಗೆದ್ದಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ನಾವೇ ಹೆಚ್ಚು ಸ್ಥಾನ ಗೆದ್ದಿದ್ದೀವಿ, ಹಳೆ ಮೈಸೂರು ಹಾಗೂ ರಾಜ್ಯದ ಇತರೆಡೆಗಳಲ್ಲಿ ನಾವೇ ನಂಬರ್ ಒನ್ ಅಂದ್ರು. ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಬಿಜೆಪಿ ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಸಚಿವ ಈಶ್ವರಪ್ಪ ಕುರುಬ ಸಮುದಾಯವನ್ನ ಒಡೆಯೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಸಿದ್ದರಾಮಯ್ಯ, ಎಸ್ಟಿ ಮೀಸಲಾತಿಗಾಗಿ ನಡೀತಾ ಇರೋ ಕುರುಬರ ಹೋರಾಟ ಆರ್ಎಸ್ಎಸ್ ಹಾಗೂ ಈಶ್ವರಪ್ಪ ಮಾಡ್ತಾ ಇರೋ ಕುತಂತ್ರ ಅಂತ ಆರೋಪವನ್ನ ಮಾಡಿದ್ದಾರೆ.
ತಂತ್ರ ಏನಿಲ್ಲ, ಕುರುಬರನ್ನು ಹೊಡಿಬೇಕು ಅನ್ನೋದು ಅಷ್ಟೇ ತಂತ್ರ.
ಹೋರಾಟ ಮಾಡ್ತಾರೆ ಸರ್, ಇನ್ನೊಂದ್ ಕಡೆ ಬೇಕು ಅಂತ.
ಆರ್ ಎಸ್ ಎಸ್ ಈಶ್ವರಪ್ಪ ಎಲ್ಲ ಸೇರ್ಕೊಂಡಿದ್ದಾರೆ ಕುತಂತ್ರ. ಅವರು ಅನಗತ್ಯವಾಗಿ ಈಗ ಇದು ಮಾಡ್ತಾ ಇದ್ದಾರೆ. ನಾನಿರುವಾಗಲೇ ಕುರುಬರನ್ನ ಎಷ್ಟಿಗೆ ಸೇರಿಸ್ಬೇಕಾ ಬೇಡವ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾನೇ ಶಿಫಾರಸು ಮಾಡಿದ್ದೀನಿ.
ಗ್ರಾಮ ಪಂಚಾಯತ್ ಎಲೆಕ್ಷನ್ ಸರ್, ನೀವು ಜಾಸ್ತಿ ಆದ್ರು ಬಿಜೆಪಿ ಅವ್ರು ಜಾಸ್ತಿ ಆದ್ರು ಸರ್, ಅವ್ರು ನಾವು ಜಾಸ್ತಿ ಅಂತ ಅವ್ರು ಹೇಳ್ತಾರೆ.
ನಾವೇ ಜಾಸ್ತಿ ಇರೋದು. ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಪಕ್ಷದ ಬೆಂಬಲ ಯಾವ ಪಕ್ಷದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಓಟ್ ಕೊಟ್ಟಿದ್ದಾರೆ ಅಲ್ಲಿ ಬಿಡಬೇಕಲ್ವಾ? ದುಡ್ಡಿದೆ ಅಂತೇಳಿ ಹಾಂ ನಾಚಿಗೇಟ್ ರಾಜಕೀಯ ಮಾಡೋದ? ಲಜ್ಜಿಗೇಟ್ ರಾಜಕೀಯ ಇದು. ಮೆಜಾರಿಟಿ ಇದ್ರೆ ಯಾಕೆ ಅವರು ಹೋಗಿ ಎಲ್ಲ ಕಡೆ ದುಡ್ಡು ಕೊಡ್ತೀವಿ ಬರ್ರಿ ಅಂತ ಕರಿತಿದ್ರು?
ದೆಹಲಿಯಲ್ಲಿ ನಡೀತಿರೋ ರೈತರ ಪ್ರತಿಭಟನೆ ನಲವತ್ತೆರಡನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಕೇಂದ್ರ ಸರ್ಕಾರದ ಜೊತೆ ರೈತ ನಾಯಕರ ಏಳನೇ ಸುತ್ತಿನ ಸಭೆ ನಡೆಯಲಿದೆ. ಈವರೆಗೆ ಆರು ಸಭೆಗಳು ವಿಫಲ ಆಗಿದ್ದು, ಇವತ್ತು ನಡೆಯುವಂತ ಏಳನೇ ಸಭೆ ಯಶಸ್ವಿಯಾಗುತ್ತಾ, ರೈತರ ಪ್ರತಿಭಟನೆಗೆ ತೆರೆ ಬೀಳುತ್ತಾ ಅನ್ನೋ ಕುತೂಹಲ ಇದೆ. ಸದ್ಯ ದೆಹಲಿ ಗಡಿಗಳಲ್ಲಿ ರೈತರ ಅಹೋರಾತ್ರಿ ಪ್ರತಿಭಟನೆ ಮುಂದುವರೆದಿದೆ. ಜನವರಿ ಇಪ್ಪತ್ತಾರರ ಒಳಗೆ ಬೇಡಿಕೆ ಈಡೇರದೇ ಇದ್ರೆ ದೆಹಲಿಗೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ರೈತರ ರಿಪಬ್ಲಿಕ್ ಪರೇಡ್ ನಡೆಸೋದಾಗಿಯೂ ರೈತರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ರೈತರ ಪ್ರತಿಭಟನೆ ಸಂಬಂಧ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ದರ್ಪದ ಮನೋಭಾವ ಬಿಡಿ, ಕೃಷಿ ಕಾಯ್ದೆ ಬೇಷರತ್ ಹಿಂಪಡೀರಿ ಅಂತ ಸೋನಿಯಾ ಗಾಂಧಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಿದ್ದಾರೆ. ಜನರ ಭಾವನೆಗಳನ್ನ ಗೌರವಿಸದ ಸರ್ಕಾರ ಮತ್ತು ಅದರ ನಾಯಕರು ದೀರ್ಘಕಾಲ ಅಧಿಕಾರದಲ್ಲಿ ಉಳಿಯಲ್ಲ ಅಂತ ಚಾಟಿ ಬೀಸಿದ್ದಾರೆ. ಇನ್ನು ರೈತರ ಹೋರಾಟವನ್ನ ರಾಹುಲ್ ಗಾಂಧಿ ಚಂಪಾರಣ್ ಸತ್ಯಾಗ್ರಹಕ್ಕೆ ಹೋಲಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಪ್ರತಿಯೊಬ್ಬ ರೈತನೂ ಸತ್ಯಾಗ್ರಹಿ ಅಂತ ರಾಹುಲ್ ಗಾಂಧಿ ಬಣ್ಣಿಸಿದ್ದಾರೆ. ಈ ರೈತರಿಗೆ ಅವರ ಹಕ್ಕುಗಳು ಮರಳಿ ಸಿಗಲಿದೆ ಅಂತ ಹೇಳಿದ್ದಾರೆ. ಸಮಯಾನು ಉಳಿತಾಯ, ಹಣವೂ ಉಳಿತಾಯ. ಇನ್ಮುಂದೆ ಬೆಂಗಳೂರಿನ ಹೃದಯ ಭಾಗದಿಂದ ಕೇವಲ ಹತ್ತು ರೂಪಾಯಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರಯಾಣ ಮಾಡಬಹುದು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಹುನಿರೀಕ್ಷೆಯ ಉಪನಗರ ರೈಲು ಸೇವೆ ಆರಂಭವಾಗಿದೆ. ನಗರದ ಮೂರು ಕಡೆಗಳಿಂದ ಏರ್ಪೋರ್ಟ್ ಬಳಿಯ ಹಾಲ್ ಸ್ಟೇಷನ್ವರೆಗೆ ಐದು ಟ್ರಿಪ್ ರೈಲು ಸೇವೆ ಆರಂಭವಾಗಿದೆ. ಮೆಜೆಸ್ಟಿಕ್ ಹಾಗೂ ಯಶವಂತಪುರದಿಂದ ಎರಡು ಟ್ರಿಪ್, ಯಲಹಂಕದಿಂದ ಒಂದು ಟ್ರಿಪ್ ರೈಲು ಓಡಲಿದೆ. ಬೆಳಗ್ಗೆ ಐದು ಮೂವತ್ತಕ್ಕೆ ಮೊದಲ ರೈಲು ಏರ್ಪೋರ್ಟ್ ತಲುಪಿದೆ. ಈ ರೈಲಿನಲ್ಲಿ ಮೆಜೆಸ್ಟಿಕ್ನಿಂದ ಏರ್ಪೋರ್ಟ್ಗೆ ಕೇವಲ ನಲವತ್ತೈದು ನಿಮಿಷಗಳಲ್ಲಿ ತಲುಪಬಹುದು. ಭಾನುವಾರ ಹೊರತುಪಡಿಸಿ ಉಳಿದ ದಿನ ಈ ರೈಲು ಓಡಾಟವನ್ನು ಮಾಡುತ್ತೆ. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಕೂಡಲ ಸಂಗಮದಿಂದ ವಿಧಾನಸೌಧದವರೆಗೆ ಪಾದಯಾತ್ರೆ ನಡೆಯಲಿದೆ. ಜನವರಿ ಹದಿನಾಲ್ಕರಂದು ಒಂದು ಲಕ್ಷ ಜನರು ಸೇರಿ ಪಾದಯಾತ್ರೆ ಆರಂಭಿಸ್ತೀವಿ. ಬಜೆಟ್ ಅಧಿವೇಶನ ಯಾವಾಗ ಆರಂಭವಾಗುತ್ತೆ ಅಂದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಹಾಗೂ ಕೇಂದ್ರ ಸರ್ಕಾರದ ಒಬಿಸಿ ಸೇರ್ಪಡೆಗೆ ಸರ್ಕಾರಕ್ಕೆ ಮನವಿ ಮಾಡಿದ್ರೂ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಪಂಚಮಸಾಲಿ ನಡೆ ವಿಧಾನಸೌಧದ ಕಡೆಗೆ ಅನ್ನೋ ಘೋಷವಾಕ್ಯದೊಂದಿಗೆ ಪಾದಯಾತ್ರೆ ಮಾಡೋದಾಗಿ ಹೇಳಿದ್ದಾರೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮಾಜಿ ಕೇಂದ್ರ ಸಚಿವ ಕೆಎಚ್ ಮುನಿಯಪ್ಪ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಕೈ ಕಟ್ರ ಅನ್ನೋ ಪ್ರಶ್ನೆ ಮೂಡಿದೆ. ಇದಕ್ಕೆ ಕಾರಣ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಆಡಿರುವಂತಹ ಮಾತು. ನನ್ನ ಬೆಂಬಲಿಗರಾದ ಮುನ್ನೂರ ನಲವತ್ತೇಳು ಮಂದಿ ಅಭ್ಯರ್ಥಿಗಳಿಗೆ ಮುನಿಯಪ್ಪ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ ಅಂತ ವರ್ತೂರು ಪ್ರಕಾಶ್ ಹೇಳಿದ್ದಾರೆ. ತಮ್ಮ ನಿವಾಸದಲ್ಲಿ ಚುನಾವಣೆಯಲ್ಲಿ ಗೆದ್ದ ಬೆಂಬಲಿಗರಿಗೆ ಆಯೋಜಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ. ಬಳಿಕ ಯೂ ಟರ್ನ್ ಹೊಡೆದ ವರ್ತೂರು ಮುನಿಯಪ್ಪ ಸಹಕಾರ ನೀಡಿಲ್ಲ ಅಂತ ಹೇಳಿದ್ದಾರೆ. ಶಾಲೆ ಆರಂಭದ ಬೆನ್ನಲ್ಲೇ ಸರ್ಕಾರಕ್ಕೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರೂಪ್ಸಾ ಖಾಸಗಿ ಶಾಲೆ ಒಕ್ಕೂಟದಿಂದ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಇದೇ ಆರರಂದು ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಗೆ ರೂಪ್ಸಾ ಖಾಸಗಿ ಶಾಲೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಕರೆಯನ್ನ ಕೊಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ರಾಜ್ಯದ ಮೂವತ್ತು ಜಿಲ್ಲೆಗಳಿಂದ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಇನ್ನು ಪ್ರತಿಭಟನೆಯಲ್ಲಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸುವಂತ ಸಾಧ್ಯತೆ ಇದೆ. ಚಲಿಸ್ತಾ ಇದ್ದ ಲಾರಿಗೆ ಬೆಂಕಿ ಹೊತ್ಕೊಂಡಿದ್ದು ಚಾಲಕ ಅಪಾಯದಿಂದ ಪಾರಾಗಿದ್ದಾನೆ. ಬಾಗಲಕೋಟೆಯ ನವನಗರದಲ್ಲಿರುವಂತಹ ಅಗ್ನಿಶಾಮಕ ಕಚೇರಿ ಸಮೀಪದಲ್ಲೇ ಈ ಅವಘಡ ಸಂಭವಿಸಿದೆ. ಚಲಿಸ್ತಾ ಇದ್ದಾಗಲೇ ಲಾರಿಯ ಎಂಜಿನ್ನಲ್ಲಿ ಕಾಣಿಸಿಕೊಂಡಿದ್ದ ಬೆಂಕಿ ಲಾರಿ ಚಾಲಕನ ಕ್ಯಾಬಿನ್ಗೂ ಆವರಿಸಿತ್ತು. ಪಕ್ಕದಲ್ಲಿ ಅಗ್ನಿಶಾಮಕ ಕಚೇರಿ ಇದ್ದಿದ್ದರಿಂದ ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬಂದು ಬೆಂಕಿಯನ್ನು ನಂದಿಸಿದ್ದಾರೆ. ಇದರಿಂದ ಸಂಭವಿಸಬಹುದಾಗಿದ್ದಂಥ ದೊಡ್ಡ ಅನಾಹುತ ತಪ್ಪಿದೆ. ಪೊಲೀಸ್ ಪೇದೆಯ ಸಮಯ ಪ್ರಜ್ಞೆ ಅಜ್ಜಿಯ ಪ್ರಾಣ ರಕ್ಷಣೆ ಮಾಡಿದೆ. ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಹೊರಟಿದ್ದ ಅಜ್ಜಿಯನ್ನ ಈ ಪೇದೆ ನಾಜೂಕಿನಿಂದ ಮಾತನಾಡಿಸಿ ಜೀವ ಉಳಿಸಿದ್ದಾರೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಕಟ್ಟಿಸಂಗಾವಿಯ ಬ್ರಿಡ್ಜ್ ಬಳಿಯಲ್ಲಿ ಘಟನೆ ನಡೆದಿದೆ. ಗುರುಬಾಯಿ ಅನ್ನೋರು ಭೀಮಾ ನದಿಯ ಬ್ರಿಡ್ಜ್ ಮೇಲಿಂದ ಜಿಗಿಯೋದಕ್ಕೆ ಅಂತ ರೆಡಿಯಾಗಿದ್ರು. ಈ ವೇಳೆಗೆ ಗಸ್ತು ತಿರುಗ್ತಾ ಇದ್ದ ಜೇವರ್ಗಿ ಠಾಣೆಯ ಪೇದೆ ಅನಿಲ್ ಕುಮಾರ್ ಜಾಣ್ಮೆಯಿಂದ ಅಜ್ಜಿಯ ಮನವೊಲಿಸಿ ಆಕೆಯ ಪ್ರಾಣ ರಕ್ಷಣೆ ಮಾಡಿದ್ದಾರೆ. ಪೆಟ್ರೋಲಿಂಗ್ ವಾಹನದಲ್ಲಿ ಅಜ್ಜಿಯನ್ನ ಜೇವರ್ಗಿಗೆ ಕಳಿಸಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದೆ.
ರಾತ್ರಿ ಮದುವೆ ರಿಸೆಪ್ಷನ್ಗೆ ಬಂದಿದ್ದ ವರ ಬೆಳಗ್ಗೆ ಮುಹೂರ್ತಕ್ಕೆ ನಾಪತ್ತೆಯಾಗಿದ್ದ. ಕೊನೆಗೆ ಮತ್ತೋರ್ವ ಹುಡುಗ ವಧುವಿನ ಕೈ ಹಿಡಿದಿದ್ದಾನೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಶೃಂಗೇರಿ ಸಮುದಾಯ ಭವನದಲ್ಲಿ ಈ ವಿಭಿನ್ನ ಮದುವೆ ನಡೆದಿರುವುದು. ದೋರನಾಳು ಗ್ರಾಮದ ನವೀನ್ ಹಾಗೂ ಹೊಸದುರ್ಗದ ಸಿಂಧು ಜೊತೆ ನಿನ್ನೆ ಮದುವೆ ನಿಶ್ಚಯ ಆಗಿತ್ತು. ಆದರೆ ವರ ನವೀನ್ ಪ್ರೀತಿಸ್ತಾ ಇದ್ದ ಯುವತಿ ಮದುವೆ ನಿಲ್ಲಿಸುವಂತೆ ಬೆದರಿಕೆ ಹಾಕಿದ್ದಕ್ಕೆ ಛತ್ರದಿಂದಲೇ ವರ ನವೀನ್ ಎಸ್ಕೇಪ್. ಬಳಿಕ ತರೀಕೆರೆ ತಾಲೂಕಿನ ನಂದಿಗ್ರಾಮದ ಯುವಕ ಕಂಡಕ್ಟರ್ ಆಗಿರುವಂತಹ ಚಂದ್ರು ಅನ್ನೋರು ಮದುಮಗಳಾಗಿದ್ದ ಸಿಂಧು ಕೈ ಹಿಡಿದ್ರು. ಬೆಂಗಳೂರಿನ ವಾಣಿವಿಲಾಸ್ ಕಾಲೇಜ್ ಬಳಿಯ ಖಾಲಿ ಜಾಗದಲ್ಲಿ ಪುರಾತನ ಕಾಲದ ವಿಗ್ರಹ ಮತ್ತು ಪಿರಂಗಿ ಗುಂಡುಗಳು ಪತ್ತೆಯಾಗಿವೆ. ಕಲಾಸಿಪಾಳ್ಯ ಬಸ್ ನಿಲ್ದಾಣದ ಬಳಿ ಇರುವಂತಹ ಜಲಕಂಠೇಶ್ವರ ದೇವಾಲಯದ ಬಳಿಯಲ್ಲೇ ಪತ್ತೆಯಾಗಿವೆ. ಜಲಕಂಠೇಶ್ವರ ದೇವಾಲಯ ಪುರಾತನ ಕಾಲದ್ದು. ಸ್ಥಳೀಯರ ಪ್ರಕಾರ ಈ ಸ್ಥಳದಲ್ಲಿ ಹಿಂದೆ ಕಲ್ಯಾಣಿ ಇತ್ತಂತೆ. ಕಾಲಕ್ರಮೇಣ ಮುಚ್ಚಿ ಹೋಗಿರಬಹುದು. ಆ ಜಾಗ ಈಗ ಸರ್ಕಾರಿ ಸ್ವಾಮ್ಯದ ವಾಣಿವಿಲಾಸ್ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿಗೆ ನೀಡಲಾಗಿದೆ. ಹೊಸ ಕಟ್ಟೆಯನ್ನ ಕಟ್ಟೋದಕ್ಕೆ ಪಾಯ ತೆಗಿತಾ ಇದ್ದಾಗ ಪ್ರಾಚೀನ ಕಾಲದ ಕೆಲವು ವಿಗ್ರಹಗಳಿರುವಂತಹ ಕಲ್ಲು ಮತ್ತು ಕಲ್ಯಾಣಿಯ ಕುರುಹುಗಳು ಪತ್ತೆಯಾಗಿವೆ. ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಡಿಎಂಕೆ ಮುಖ್ಯಸ್ಥ ಎಂಕೆ ಸ್ಟಾಲಿನ್ ಉನ್ನತ ಶಿಕ್ಷಣ ಪಡೀತಾ ಇರುವ ವಿದ್ಯಾರ್ಥಿಗಳ ಮತ ಬ್ಯಾಂಕು ಕೈ ಹಾಕಿದ್ದಾರೆ. ಡಿಎಂಕೆ ಅಧಿಕಾರಕ್ಕೇರಿದ್ರೆ ಶಿಕ್ಷಣ ಸಾಲ ಮನ್ನಾ ಮಾಡೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಚುನಾವಣೆಯಲ್ಲಿ ಡಿಎಂಕೆ ಗೆದ್ದು ಅಧಿಕಾರಕ್ಕೆ ಏರಿದ್ರೆ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ ಮಾಡಿರುವಂತಹ ಸಾಲವನ್ನ ಮನ್ನಾ ಮಾಡೋದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಈಗಿನ ಸರ್ಕಾರದಿಂದಾಗಿ ಶಿಕ್ಷಣ ಗುಣಮಟ್ಟ ಕುಸಿತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಚಿತಾಗಾರದ ಛಾವಣಿ ಕುಸಿದು ಇಪ್ಪತ್ಮೂರು ಮಂದಿ ಸಾವನ್ನಪ್ಪಿರುವಂತಹ ಘಟನೆ ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಮುರದ್ ನಗರ ಎಂಬಲ್ಲಿ ನಡೆದಿದೆ. ಶವ ಸಂಸ್ಕಾರಕ್ಕೆ ಬಂದಿದ್ದ ಕುಟುಂಬವೊಂದರ ಇಪ್ಪತ್ತೈದು ಮಂದಿ ಸದಸ್ಯರು ಮಳೆಯಿಂದ ಆಶ್ರಯ ಪಡೆಯೋದಕ್ಕೆ ಚಿತಾಗಾರದ ಕಟ್ಟಡವೊಂದರಲ್ಲಿ ನಿಂತಿದ್ರು. ಈ ವೇಳೆ ಮಳೆಗೆ ಛಾವಣಿ ಕುಸಿದು ಇಪ್ಪತ್ಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಪ್ರಧಾನಿ ಮೋದಿ, ದುರದೃಷ್ಟಕರ ಘಟನೆ ನನಗೆ ತುಂಬಾ ದುಃಖ ತಂದಿದೆ, ಗಾಯಾಳುಗಳು ಶೀಘ್ರವಾಗಿ ಗುಣಮುಖರಾಗ್ಲಿ ಅಂತ ಹಾರೈಸ್ತೀನಿ ಅಂತ ಬರ್ಕೊಂಡಿದ್ದಾರೆ. ಇನ್ನು ಮೃತರ ಸಂಬಂಧಿಕರಿಗೆ ಯುಪಿ ಸರ್ಕಾರ ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಿದೆ. ಕಳೆದೊಂದು ವಾರದಲ್ಲಿ ಸಾವಿರದ ಇನ್ನೂರು ವಲಸೆ ಪಕ್ಷಿಗಳು ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿರುವಂತಹ ಘಟನೆ ಹಿಮಾಚಲ ಪ್ರದೇಶದ ಪಾಂಗ್ ಡ್ಯಾಂನಲ್ಲಿ ನಡೆದಿದೆ. ಈ ಪೈಕಿ ಅಳಿವಿನ ಅಂಚಿನಲ್ಲಿರುವಂತಹ ಹೆಬ್ಬಾತುಕೋಳಿ, ಕಪ್ಪು ತಲೆಯ ಗಾವಿಲ, ರಿವರ್ ಟರ್ನ್ ಮತ್ತಿತರ ಪಕ್ಷಿಗಳು ಸೇರಿವೆ. ಪಕ್ಷಿಗಳ ಸಾವಿಗೆ ನಿಖರ ಕಾರಣ ತಿಳಿಯೋದಕ್ಕೆ ಅವುಗಳ ಮೃತದೇಹವನ್ನ ಬರೇಲಿಯಲ್ಲಿರುವಂತಹ ಭಾರತೀಯ ಪ್ರಾಣಿ ಸಂಶೋಧನಾ ಸಂಸ್ಥೆ ಮತ್ತು ಜಲಂಧರ್ನಲ್ಲಿರುವಂತಹ ಪ್ರಾದೇಶಿಕ ರೋಗ ನಿಯಂತ್ರಣ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಬಾಗಲಕೋಟೆಯ ತೋಟಗಾರಿಕೆ ವಿವಿಯಲ್ಲಿ ತೋಟಗಾರಿಕೆ ಮೇಳ ನಡೀತಾ ಇದೆ. ಮೊನ್ನೆ ಮೊದಲ ದಿನ ಕಡಿಮೆ ಸಂಖ್ಯೆಯಲ್ಲಿ ಜನ ತೋಟಗಾರಿಕೆ ಮೇಳದತ್ತ ಬಂದಿದ್ರು. ನಿನ್ನೆ ಭಾನುವಾರ ರಜೆ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ತೋಟಗಾರಿಕೆ ಮೇಳಕ್ಕೆ ಬಂದಿದ್ರು. ಪ್ರಾತ್ಯಕ್ಷಿಕೆ, ಬಗೆ ಬಗೆಯ ಪುಷ್ಪ ಪ್ರದರ್ಶನ, ಕೊರೋನಾ ಚಿತ್ರಾಕೃತಿ, ನವಿಲು, ಮತ್ಸ್ಯ ಪ್ರದರ್ಶನಕ್ಕೆ ಜನರು ಮನಸೋತಿದ್ರು. ವಿವಿಧ ಬಗೆಯ ಅಲಂಕಾರಿಕ ಮೀನುಗಳನ್ನ ಮಕ್ಕಳು ಕಣ್ತುಂಬಿಕೊಂಡ್ರು. ಇವತ್ತು ಕೊನೆ ದಿನದ ತೋಟಗಾರಿಕೆ ಮೇಳ ನಡೆಯಲಿದೆ.
ಚಿತ್ರರಂಗದ ಹಿರಿಯ ಖಳನಟ ಶನಿ ಮಹದೇವಪ್ಪ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಎಂಬತ್ತೆಂಟು ವರ್ಷ ವಯಸ್ಸಿನ ಶನಿ ಮಹದೇವಪ್ಪ ನಿನ್ನೆ ಸಂಜೆ ವಿಧಿವಶರಾಗಿದ್ದಾರೆ. ಇವರು ಸುಮಾರು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಡಾಕ್ಟರ್ ರಾಜ್ ಅಭಿನಯದ ಬಹುತೇಕ ಚಿತ್ರಗಳಲ್ಲಿ ಶನಿ ಮಹದೇವಪ್ಪ ಕಾಣಿಸಿಕೊಂಡಿದ್ರು. ಇವರು ವಜ್ರಮುನಿ, ತೂಗುದೀಪ್ ಶ್ರೀನಿವಾಸ್, ಧೀರೇಂದ್ರ ಗೋಪಾಲ್ ಸಮಕಾಲೀನರು. ಕೊರೋನಾ ಕಾರಣಕ್ಕೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗಿಲ್ಲ. ಇವತ್ತು ಸುಮ್ಮನಹಳ್ಳಿ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಬಾಲಿವುಡ್ ನಟಿಯರಾದ ಕಂಗನಾ ರಣಾವತ್ ಹಾಗೇನೆ ಊರ್ಮಿಳಾ ನಡುವೆ ಬಂಗಲೆ ಜಟಾಪಟಿ ನಡೆದಿದೆ. ಹೊಸ ಬಂಗಲೆ ಖರೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಗನಾ ಮಾಡಿರುವಂತಹ ಆರೋಪಕ್ಕೆ ನಟಿ ಹಾಗೇನೆ ಶಿವಸೇನಾ ನಾಯಕಿ ಊರ್ಮಿಳಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಊರ್ಮಿಳಾ ಹೊಸ ಬಂಗಲೆ ಖರೀದಿಸಿರೋ ವರದಿಯೊಂದರ ಸ್ಕ್ರೀನ್ ಶಾಟ್ ಅನ್ನ ಕಂಗನಾ ಟ್ವೀಟ್ ಮಾಡಿದ್ರು. ಅದರಲ್ಲಿ ನಾನು ಕಷ್ಟಪಟ್ಟು ದುಡ್ಡು ಸಂಪಾದಿಸಿದ ಮನೆಯನ್ನ ಕಾಂಗ್ರೆಸ್ ಪಕ್ಷ ಧ್ವಂಸಗೊಳಿಸ್ತು, ನಿಮ್ ಹಾಗೆ ನಾನು ಕೂಡ ಬುದ್ಧಿವಂತೆಯಾಗಿದ್ರೆ ಕಾಂಗ್ರೆಸ್ ಅನ್ನ ಖುಷಿಯಾಗಿರಿಸ್ತಾ ಇದ್ದೆ ಅಂತ ವ್ಯಂಗ್ಯ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರುವಂತ ಊರ್ಮಿಳಾ, ನಾನು ಕೂಡ ಕಷ್ಟಪಟ್ಟು ಸಂಪಾದಿಸಿದ ದುಡ್ಡಿನಲ್ಲೇ ಮನೆ ಖರೀದಿ ಮಾಡಿರೋದು, ಇದಕ್ಕೆ ನನ್ನ ಬಳಿ ಎಲ್ಲಾ ರೀತಿಯ ಪುರಾವೆಗಳಿವೆ ಅಂತ ವಿಡಿಯೋ ಟ್ವೀಟ್ ಮಾಡಿದ್ದಾರೆ. ಟಾಲಿವುಡ್ನ ಖ್ಯಾತ ಖಳನಟ ಸಂಪತ್ ರಾಜ್ ಕನ್ನಡದಲ್ಲೂ ಫೇಮಸ್. ಈಗಾಗಲೇ ಹಲವು ಸ್ಯಾಂಡಲ್ವುಡ್ ಚಿತ್ರಗಳಲ್ಲಿ ನಟಿಸಿರುವಂತಹ ಸಂಪತ್ ರಾಜ್ ಈಗ ಮತ್ತೊಮ್ಮೆ ಕನ್ನಡಕ್ಕೆ ಬಂದಿದ್ದಾರೆ. ರಂಗ ಸಮುದ್ರ ಎಂಬ ಚಿತ್ರದಲ್ಲಿ ಖಡಕ್ ಪಾತ್ರವೊಂದನ್ನ ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಅಸ್ತಿ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು, ರಂಗಾಯಣ ರಘು, ಗುರುರಾಜ್ ಹೊಸಕೋಟೆ, ದಿವ್ಯಾಗೌಡ, ಸ್ಕಂದ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಲವ್ ಮಾಕ್ಟೈಲ್ ಖ್ಯಾತಿಯ ಕೃಷ್ಣ ಹಾಗೂ ಮಿಲನ ಮತ್ತೊಮ್ಮೆ ತೆರೆ ಮೇಲೆ ಒಂದಾಗಿದ್ದಾರೆ. ಮಿಸ್ಟರ್ ಬ್ಯಾಚುಲರ್ ಎಂಬ ಸಿನಿಮಾದಲ್ಲಿ ಜೊತೆಯಾಗಿ ನಟಿಸಿದ್ದಾರೆ. ಪೂರಿ ಜಗನ್ನಾಥ ಶಿಷ್ಯ ನಾಯ್ಡು ಬಂಡಾರ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿ ಬಂದಿದ್ದು, ಹೊಸ ವರ್ಷದ ಪ್ರಯುಕ್ತ ಪೋಸ್ಟರ್ ಲಾಂಚ್ ಮಾಡಿಕೊಂಡಿದೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.